ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ಮಗಳೇ, ದೇವರ ಪ್ರೀತಿ ಅತಿ ಸುಂದರ, ಅತಿ ಮನೋಹರ. ಆ ದೇವರ ಪ್ರೀತಿಯಲ್ಲಿ ನಾವು ನೆಲೆಗೊಳ್ಳುವಾಗ, ಆ ದೇವರ ಅನುಭವಗಳು ನಮಗಾಗುವಾಗ ನಾವು ಅನೇಕ ವಿಧವಾದ ಅನುಭವಗಳನ್ನು ನಾವು ಈ ಲೋಕದಲ್ಲಿ ಕಾಣುತ್ತೇವೆ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಳಗಾಗಿದ್ದೇವೆ. ಈ ಚಿಂತನೆಯನ್ನು ನಾವು ಚಿಂತಿಸುತ್ತಾ ಇದ್ದೇವೆ. ನಮ್ಮ ಬದುಕು ಹಸನಾಗಲು ಅಥವಾ ನಮ್ಮ ಬದುಕು ಶ್ರೇಷ್ಠವಾಗಲು, ಈ ನಮ್ಮ ಬದುಕು ಆಶೀರ್ವಾದವಾಗಲು ನಾವೇನು ಮಾಡಬೇಕು ಎಂಬುದನ್ನು ದೇವರ ವಾಕ್ಯದ ನಿಮಿತ್ತವಾಗಿ ಪವಿತ್ರ ಗ್ರಂಥದ ಮುಖಾಂತರವಾಗಿ ನಾವು ಪ್ರತಿದಿನದಲ್ಲಿ ನಾವು ಚಿಂತನೆಗೆ ಒಳಗಾಗುತ್ತಾ ಇದ್ದೇವೆ. ಪ್ರಿಯರೇ, ನಮ್ಮ ಚಿಂತನೆ ದೈವ ಪ್ರೀತಿಯನ್ನ ಪ್ರಕಟಿಸುವಂತದ್ದಾಗಿದೆ. ನಾವು ಚಿಂತಿಸುವಂತಹ ಚಿಂತನೆಗಳು ದೇವ ಪ್ರೀತಿಯಲ್ಲಿ ನಮ್ಮನ್ನು ನೆಲೆಗೊಳಿಸುವಂತದ್ದಾಗಿದೆ. ನಾವು ಚಿಂತಿಸುವ ಚಿಂತನೆಗಳು ನಮ್ಮನ್ನು ಪವಿತ್ರಾತ್ಮಭರಿತರಾಗಿ ಮಾರ್ ಮಾರ್ಪಡಿಸುವಂತದ್ದಾಗಿದೆ. ಹೌದು ಪ್ರಿಯರೇ, ನಾವು ಚಿಂತಿಸಬೇಕು. ನಮ್ಮ ಜೀವನವನ್ನು ಕುರಿತು ನಾವು ಚಿಂತಿಸಬೇಕು. ನಮ್ಮ ಆಧ್ಯಾತ್ಮಿಕತೆಯನ್ನು ಕುರಿತು ನಾವು ಚಿಂತಿಸಬೇಕು. ನಾವು ಚಿಂತನೆಗೆ ಒಳಗಾಗದೆ ಹೋದರೆ, ನಮ್ಮನ್ನು ಕುರಿತು ನಾವು ಆಲೋಚಿಸದೆ ಹೋದರೆ, ಅಥವಾ ನಮ್ಮ ಅವಶ್ಯಕತೆಗಳನ್ನು ಕುರಿತು ನಾವು ಆಲೋಚಿಸದೆ ಹೋದರೆ ನಾವು ಮೋಸ ಹೋಗುತ್ತೇವೆ, ವಂಚನೆಗೊಳಗಾಗುತ್ತೇವೆ. ಮಾತ್ರವಲ್ಲ, ದೇವರ ಮುಂದೆ ನಾವು ಪಾಪಿಗಳಾಗಿ ಜೀವಿಸುತ್ತೇವೆ. ಪ್ರಿಯರೇ, ದೇವರ ವಾಕ್ಯ ಹೇಳುತ್ತದೆ, ದೇವರು ಹೇಳುತ್ತಾರೆ, ನನ್ನ ಪ್ರೀತಿ ಪಾತ್ರನನ್ನು ನಾನು ಖಂಡಿಸುತ್ತೇನೆ ಹಾಗೂ ದಂಡಿಸುತ್ತೇನೆ ಎಂಬುದಾಗಿ. ದೇವರು ತಾನು ಪ್ರೀತಿಸುವ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಖಂಡಿಸುತ್ತಾರೆ ಮತ್ತು ದಂಡಿಸುತ್ತಾರೆ. ಮಾತ್ರವಿಲ್ಲ, ಅವರು ಹೇಳುತ್ತಾರೆ, ತನ್ನನ್ನು ಪ್ರೀತಿಸುವ ಮಕ್ಕಳನ್ನ ಸಂಪೂರ್ಣವಾಗಿ ತನ್ನೆಡೆಗೆ ಕಳೆದು ಕರೆದುಕೊಳ್ಳುವುದಕ್ಕಾಗಿ, ತನ್ನೆಡೆಗೆ ಸೆಳೆದುಕೊಳ್ಳುವುದಕ್ಕಾಗಿ ತಾನು ಕರೆ ಕೊಟ್ಟಿರುವಂತಹ ಯಾವುದೇ ವ್ಯಕ್ತಿಯನ್ನ ಅವರು ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುತ್ತಾರೆ. ದೇವರು ಹೇಳುತ್ತಾರೆ, ನಾನು ನಿಮ್ಮನ್ನು ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುವೆನು, ಅಕ್ಕ ಸಾಲಿಗರಂತೆ ನಾನು ನಿಮ್ಮನ್ನು ಶುದ್ಧೀಕರಿಸುವೆನು, ನಿಮ್ಮನ್ನು ಚೊಕ್ಕ ಬಂಗಾರವನ್ನಾಗಿಸುವೆನು ಎಂಬುದಾಗಿ, ನಿಮ್ಮನ್ನು ಕುಲುಮೆಗೆ ಹಾಕುವೆನು ಎಂಬುದಾಗಿ. ಹೌದು, ಬರೀ ಯಾವುದಕ್ಕಾಗಿ? ದೇವರು ನಮ್ಮನ್ನ ತಮ್ಮ ಸ್ವಂತವಾಗಿಸಿಕೊಳ್ಳುವುದಕ್ಕಾಗಿ. ದೇವರು ನಮ್ಮನ್ನು ಪರಿಶೋಧಿಸುವುದು ನಮ್ಮ ಮುಂದೆ ನೋಡಿ, ಕೆಲವು ಸಾರಿ ನಮ್ಮ ಮುಂದೆ ತುಂಬಾ ಪ್ರಾರ್ಥಿಸ್ತೇವೆ ನಾವು, ತುಂಬಾ ಜನ ಪ್ರಾರ್ಥಿಸುವರಿದ್ದೇವೆ. ಹಗಲಿನಲ್ಲಿ, ರಾತ್ರಿಯಲ್ಲಿ, ವಿಶ್ವಾಸದಲ್ಲಿ, ಭಾರದಲ್ಲಿ ದೇವರ ಮುಂದೆ ಹೋಗಿ ಕುಳಿತುಕೊಂಡು ನಮ್ಮ ಎಲ್ಲ ಬಲಹೀನತೆಗಳಿಗಾಗಿ, ಕಷ್ಟಗಳಿಗಾಗಿ, ಸಮಸ್ಯೆಗಳಿಗಾಗಿ, ಅಥವಾ ನಾನು ದೇವರ ಸೇವೆ ಮಾಡಬೇಕು, ದೇವರೇ ನಿಮಗಾಗಿ ನಾನು ಜೀವಿಸಬೇಕು, ನನ್ನ ಜೀವನವನ್ನು ನಿನಗಾಗಿ ಸಮರ್ಪಿಸಬೇಕು, ಸ್ವಾಮಿ ನಿಮ್ಮ ಸ್ವರ್ಗ ರಾಜ್ಯದಲ್ಲಿ ನಾನು ಜೀವಿಸಬೇಕೆಂಬುದಕ್ಕಾಗಿ ಪಾಪಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುತ್ತಾ, ಯುದ್ಧ ಮಾಡುತ್ತಾ ಎಷ್ಟು ಜನ ಪ್ರಾರ್ಥಿಸುವರಿದ್ದಾರೆ.
ಆದರೆ ಇಲ್ಲಿ ನಾವು ದೇವರ ಮುಂದೆ ಪ್ರಾರ್ಥಿಸುವಾಗ ದೇವರು ನಮ್ಮನ್ನು ಶುದ್ಧೀಕರಿಸುತ್ತಾರೆ. ಏಕೆಂದರೆ ದೇವರಿಗೆ ಬೇಕಾಗಿರುವವರು ಶುದ್ಧ ಮನಸ್ಸುಳ್ಳವರು, ನಿಷ್ಕಳಂಕ ಹೃದಯವುಳ್ಳವರು, ಪಾಪದ ಅರಿವುಳ್ಳವರು, ದೇವರ ಭಯವುಳ್ಳವರು. ಆದ್ದರಿಂದ ದೇವರು ನಾವು ಕೇಳುವ ಪ್ರಾರ್ಥನೆ, ನಾವು ಹೇಳುವ ಪ್ರಾರ್ಥನೆಗೆ ಕಿವಿಗೊಟ್ಟು ಅವರು ನಮ್ಮನ್ನು ಶುದ್ಧೀಕರಿಸುವುದಕ್ಕಾಗಿ ನಮ್ಮನ್ನು ಸಾಧನವಾಗಿ ಉಪಯೋಗಿಸುತ್ತಾರೆ ಪ್ರಿಯರೇ. ನಮ್ಮನ್ನು ಕುಟ್ಟುವಂತೆ, ಜಜ್ಜುವಂತೆ, ನಾವು ಶೋಷಿತರಾಗುವಂತೆ, ಮೋಸ ಹೋಗುವಂತೆ, ವಂಚನೆಗೊಳಗಾಗುವಂತೆ, ನೋವಿಗೀಡಾಗುವಂತೆ, ದುಃಖಕ್ಕೀಡಾಗುವಂತೆ ದೇವರು ನಮ್ಮನ್ನ ಶೋಧಿಸುತ್ತಾರೆ. ನೋಡುವ ಈ ಮಗನು, ಈ ನನ್ನ ಮಗನು, ನನ್ನ ಮಗಳು, ನಾನು ಆರಿಸಿಕೊಂಡವಳು, ಆರಿಸಿಕೊಂಡವನು, ಅಥವಾ ನನ್ನ ಮುಂದೆ ನನ್ನಲ್ಲಿ ಪ್ರಾರ್ಥಿಸುತ್ತಾ ಇರುವವನು ನನ್ನನ್ನು ಅರಿತುಕೊಳ್ಳುತ್ತಾನ ನೋಡುವ ಎಂಬುದಾಗಿ, ಅಥವಾ ನಮ್ಮನ್ನು ಬಿಟ್ಟು ಬಿಡುತ್ತಾನೆ ಎಂಬುದಾಗಿ, ಕಷ್ಟಗಳ ನಿಮಿತ್ತ, ಸಂಕಷ್ಟಗಳ ನಿಮಿತ್ತವಾಗಿ ನನ್ನನ್ನು ತೊರೆದು ಹೋಗುತ್ತಾನೆ ಎಂಬುದಾಗಿ ದೇವರು ನನ್ನನ್ನು ನಿಮ್ಮನ್ನು ಪರಿಶೋಧಿಸುತ್ತಾರೆ. ದಿನಂಪ್ರತಿ ನಾವು ಬೆಂಕಿಯಲ್ಲಿ ಬೀಳುವವರಾಗುತ್ತೇವೆ. ಯೋಬನು ಬೆಂಕಿಯಲ್ಲಿ ಬಿದ್ದಂತೆ ನಾವು ಸಹ ಬೆಂಕಿಯಲ್ಲಿ ಬಿದ್ದವರಾಗುತ್ತೇವೆ. ದೇವರ ಪ್ರವಾದಿಗಳನ್ನು, ಪ್ರೇಷಿತರನ್ನು ಪರೀಕ್ಷಿಸಿದಂತೆ ನನ್ನನ್ನು ನಿಮ್ಮನ್ನು ಪರೀಕ್ಷಿಸುತ್ತಾರೆ. ಅದಕ್ಕಾಗಿ ಕೀರ್ತನೆಗಾರ ಹೇಳುತ್ತಾನೆ ಅರವತ್ತಾರನೇ ಅಧ್ಯಾಯ ಹತ್ತನೇ ವಚನದಲ್ಲಿ, ಹೇ ದೇವಾ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ ಎಂಬುದಾಗಿ. ಪ್ರಿಯರೇ, ದೇವರು ತನ್ನ ಪ್ರೀತಿ ಪಾತ್ರರನ್ನು ಪರಿಶೋಧಿಸುತ್ತಾರೆ. ಎಲ್ಲರಿಗೂ ಬರುವುದಲ್ಲ ಪರಿಶೋಧನೆ. ಎಲ್ಲರನ್ನು ದೇವರು ಶುದ್ಧಿ, ಎಲ್ಲರನ್ನು ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುವುದಿಲ್ಲ. ಯಾರು ಆತನನ್ನು ಅರಿತುಕೊಂಡಿದ್ದಾರೋ, ಯಾರು ಆತನನ್ನು ಅರಿತುಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಾ ಇದ್ದಾನೋ, ಅಥವಾ ಯಾರು ಆತನ ಗುಡಾರದಲ್ಲಿ ವಾಸ ಮಾಡಲು ಯತ್ನಿಸುತ್ತಾ ಇದ್ದಾನೋ, ಅಥವಾ ಯಾರು ಸ್ವರ್ಗ ಸಾಮ್ರಾಜ್ಯಕ್ಕಾಗಿ ನಿಜವಾಗಿ ದಾಹಗೊಳ್ಳುತ್ತಾ ಇದ್ದಾನೋ, ಯಾರಲ್ಲಿ ನಿಷ್ಕಳಂಕವಾದ ಹೃದಯವಿದೆಯೋ, ಅಥವಾ ಯಾರು ಪಾಪವನ್ನು ತೊರೆದು ಬಾಳುತ್ತಾ ಪಾಪವನ್ನು ದ್ವೇಷಿಸುತ್ತಾ ಇದ್ದಾನೋ, ದೇವರ ಆ ಪ್ರೀತಿಯಲ್ಲಿ ನೆಲೆಯೊಂದಲು ತನ್ನ ಜೀವಿತದ ಎಲ್ಲ ಕಷ್ಟ ಸಂಕಷ್ಟಗಳೆಲ್ಲವನ್ನ ಸಹಿಸಿ ಬಾಳುತ್ತಾನೋ, ದೇವರು ಅವನನ್ನು ಆರಿಸಿಕೊಳ್ಳುವುದಕ್ಕಾಗಿ, ಸಂಪೂರ್ಣವಾಗಿ ತನ್ನತ್ತ ಸೆಳೆದುಕೊಳ್ಳುವುದಕ್ಕಾಗಿ ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸುತ್ತಾರೆ. ಹೌದು, ಅವರು ಶುದ್ಧೀಕರಿಸುತ್ತಾರೆ. ಇದರಲ್ಲಿ ನೀನು ಒಬ್ಬಳಾಗಿರಬಹುದು, ಒಬ್ಬನಾಗಿರಬಹುದು ನನ್ನ ಸಹೋದರ ಸಹೋದರಿ. ಅದರಿಂದ ಚಿಂತಿಸು, ನಿನ್ನ ಈ ಜೀವಿತದಲ್ಲಿ ನಿನ್ನ ದೇವರು ಪುಟಕ್ಕಿಟ್ಟ ಚಿನ್ನದಂತೆ ನಿನ್ನನ್ನು ಶುದ್ಧೀಕರಿಸುವಾಗ ಆ ದೇವರನ್ನ ದೈವ ದೂಷಣೆ ಮಾಡಿದ್ದೀಯಾ? ಅಥವಾ ಆ ದೇವರನ್ನ ದೇವರ ನಿನಗೆ ಕಣ್ಣಿಲ್ಲವಾ ಎಂದು ಕೇಳಿದ್ದೀಯಾ? ಅಥವಾ ದೇವರೇ ನನ್ನ ಪ್ರಾರ್ಥನೆ ನೀನು ಕೇಳುವುದಿಲ್ಲವೇ ಎಂದು ಆ ದೇವರಿಗೆ ಮರುತ್ತರವನ್ನು ಕೊಟ್ಟಿರುವೆಯಾ? ಅಥವಾ ಆ ದೇವರನ್ನ ತೊರೆದು ಬಿಟ್ಟಿದ್ದೀಯಾ? ಅಥವಾ ನಿನ್ನ ಪ್ರಾರ್ಥನಾ ಜೀವನವನ್ನು ತೊರೆದು ಬಿಟ್ಟಿದ್ದೀಯಾ? ಅಥವಾ ನೀನು ಯಾವ ವಿಧದಲ್ಲಿ ಜೀವಿಸುತ್ತಾ ಇದೀಯಾ? ನಿನ್ನ ದೇವರನ್ನು ನೀನು ವಂಚಿಸುತ್ತಾ ಇದ್ದೀಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ, ಚಿಂತಿಸು. ನೀನು ದೇವರಿಂದ ಕರೆ ಹೊಂದಿದವಳು, ಕರೆ ಹೊಂದಿದವನಾದರೆ ದೇವರು ನಿನ್ನನ್ನು ಖಂಡಿತವಾಗಿ ಕಾಲ ಬರುವ ತನಕ, ತಕ್ಕ ಸಮಯದವರ ತನಕ ನಿನ್ನನ್ನು ಪುಟಕ್ಕಿಟ್ಟ ಚಿನ್ನದಂತೆ ಅವರು ಶುದ್ಧೀಕರಿಸುತ್ತಲೇ ಇರುವರು. ಯಾಕೆಂದರೆ ಅವರು ಅವರಿಗೆ ನೀನು ಮೆಚ್ಚುಗೆಯಾದವಳು, ಮೆಚ್ಚುಗೆಯಾದವನಾಗಿದ್ದೀಯಾ. ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹತ್ತನೇ ವಾಚನ. ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹತ್ತು. ಹೇ ದೇವ, ನೀ ನನ್ನನ್ನು ಪರಿಶೋಧಿಸಿದೆ, ಪುಟಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ವಾಕ್ಯ.
ಕೀರ್ತನೆಗಳು
ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರು ಹತ್ತನೇ ವಾಕ್ಯ. ಹೇ ದೇವ, ನೀ ನನ್ನನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟಿದ್ದ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಹತ್ತು. ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹತ್ತನೇ ವಾಕ್ಯ. ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಹತ್ತನೇ ವಾಕ್ಯ. ಹೇ ದೇವ, ನೀ ನಮ್ಮನ್ನು ಪರಿಶೋಧಿಸಿದೆ, ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಿದೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ ದೇವ, ನೀವು ನನ್ನನ್ನು ಪರಿಶೋಧಿಸಿದಿರಿ, ಪುಟಕ್ಕಿಟ್ಟ ಚಿನ್ನದಂತೆ ನನ್ನನ್ನು ಶುದ್ಧೀಕರಿಸುತ್ತಾ ಇದ್ದೀರಿ ಸ್ವಾಮಿ. ಸ್ವಾಮಿ, ನನ್ನನ್ನು ನಿಮಗೆ ಸಂಪೂರ್ಣವಾಗಿ ಬಿಟ್ಟುಕೊಡುತ್ತೇನೆ ಸ್ವಾಮಿ. ನನ್ನನ್ನು ಉಪಯೋಗಿಸಿರಿ, ನಿಮ್ಮ ಸಾಧನವಾಗಿಸಿರಿ, ನಿಮ್ಮ ಮಹಿಮೆಗಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನು ನೀವು ತಿಳಿದಿದ್ದೀರಿ ರಾಜ. ಒಂದೊಂದು ವಿಶ್ವಾಸಿಗಳ, ಒಬ್ಬೊಬ್ಬ ವಿಶ್ವಾಸಿಗಳ ಹೃದಯವನ್ನು ನೀವು ಅರಿತಿದ್ದೀರಿ ರಾಜ. ಯೇಸುವೇ, ಎಷ್ಟೋ ಜನರು ಪುಟಕ್ಕಿಟ್ಟ ಚಿನ್ನದಂತೆ ಶುದ್ಧೀಕರಿಸಲ್ಪಡುವಾಗ ನಿಮ್ಮನ್ನು ಅಗಲಿದುಂಟು ಅಗಲಿದುಂಟು ಸ್ವಾಮಿ. ಏಕೆಂದರೆ ಅವರು ನಿಮ್ಮನ್ನು ಅರಿಯದ ಕಾರಣ ಸ್ವಾಮಿ. ಇಗೋ ಸ್ವಾಮಿ, ಪ್ರಾರ್ಥಿಸುವ ಪ್ರತಿಯೊಬ್ಬರ ವಿಶ್ವಾಸವನ್ನು ನೀವು ಅರಿತಿದ್ದೀರಿ, ದಾಹವನ್ನು ತಿಳಿದಿದ್ದೀರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಈ ಚಿಂತನೆ ಒಳಗಾಗಿ ತನ್ನ ಜೀವಿತದಲ್ಲಿ ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಅರಿತುಕೊಳ್ಳಲು ಇಚ್ಛಿಸುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಅಂತೆಯೇ ಈ ಮಕ್ಕಳು ಈ ದಿನದಲ್ಲಿ ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಲಿ, ಎಲ್ಲ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಹೊಂದಲಿ. ಇವರು ಮಾಡುವ ಎಲ್ಲ ವಿಧವಾದಂತಹ ವ್ಯಾಪಾರಗಳು ಸಮೃದ್ಧಿಯಾಗಲಿ.
ಶಾಂತಿ ಸಮಾಧಾನವಾಗಲಿ. ಇವರನ್ನು ಪ್ರೀತಿಸುವವರು, ಇವರನ್ನು ದ್ವೇಷಿಸುವವರು, ಇವರನ್ನು ತಿರಸ್ಕರಿಸುವವರು, ಇವರಿಗೆ ಸಹಾಯ ಮಾಡಿದವರು, ಇವರಿಗಾಗಿ ಪ್ರಾರ್ಥಿಸುವವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ಅಪ್ಪ, ತಲೆಯಿಂದ ಪಾದದವರೆಗೂ ಈ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೆನ್.